ನಮಸ್ಕಾರ ಎಲ್ಲರಿಗೂ ಕನ್ನಡತಿ ಅಡುಗೆ ಚಾನಲ್ಗೆ ಸ್ವಾಗತ ಇವತ್ತು ಮಸಾಲೆ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ ನೀವನ್ಬೋದು ಇದ್ರಾಗೇನು ಸ್ಪೆಷಲ್ ಆದ ಮಸಾಲೆ ಅಕ್ಕಿ ಸ್ಪೆಷಲ್ ಆಗಿನೇ ಮಾಡಿ ತೋರಿಸ್ತಾ ಇದ್ದೀನಿ ರೊಟ್ಟಿ ಚಪಾತಿ ಅನ್ನ ಅನ್ನತಿದ್ದು ಬೇಜಾರಾಗಿತ್ತಂದ್ರೆ ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ ಈ ಒಂದು ಪಾತ್ರೆಗೆ ನಾನು ದೊಡ್ಡ ಬಟ್ಲಿನೇ ಒಂದು ಬಟ್ಲಾಗಷ್ಟು ಸೋಸ್ ಇಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ ಕೆಲವರು ರೆಡಿಮೇಡ್ ಹಿಟ್ಟ ಅಥವಾ ಅಕ್ಕಿ ಬೀಸ್ ಹಿಟ್ಟು ಯಾವುದಾದ್ರೂ ತಗೋರಿ ಇದಕ್ಕೊಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ ಈ ವೆಜಿಟೇಬಲ್ಸ್ ಕ್ವಾಂಟಿಟಿನ ನೀವು ಜಾಸ್ತಿ ಕಡಿಮೆ ಮಾಡ್ಬೋದು ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಹಾಕೋರಿ ನೀವು ಒಂದು ಸ್ವಲ್ಪ ಸಬಸಿಗೆ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ಕೆಲವರು ಜಾಸ್ತಿ ಇಷ್ಟಪಡ್ತಾರೆ ಕೆಲವರು ಕಡಿಮೆ ಅಷ್ಟೇ ಸೊಪ್ಪು ಸೊಪ್ಪಾಗಿರ್ತಾರೆ ನೀವು ನೋಡಿ ಹಾಕೋರಿ ಇಲ್ಲಿ ಸೌತೆಕಾಯಿಯನ್ನು ತುರಿದ್ಬಿಟ್ಟು ಹಾಕ್ತಾ ಇದ್ದೀನಿ ಬಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಹಾಕ್ತಾ ಇದ್ದೀನಿ ರೀ ಬಿಟ್ಟು ಹಾಕೋದ್ರಿಂದ ಚೆನ್ನಾಗಿ ಎಷ್ಟು ಬೇಕಾದ್ರಷ್ಟು ತೆಳುವಾಗಿನೂ ತಟ್ಬೋದು ರೀ ಅದು ಕಟ್ ಮಾಡಿ ಹಾಕೋದ್ರಿಂದ ಅದನ್ನು ತೆಳುವಾಗಿ ತಟ್ಟೋಕ್ಕಾಗಲ್ಲ ಅದಕ್ಕೆ ಹತ್ತೇಳಿನೇ ನಾನು ಎಲ್ಲವನ್ನು ತುರಿದ್ಬಿಟ್ಟು ತೊಗೊಂಡಿದ್ದೀನಿ ರೀ ನೋಡಿ ಸ್ವಲ್ಪ ಕರಿಮೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನು ಇದ್ದೀನಿ ಆದಷ್ಟು ಹೆಲ್ದಿಯಾಗಿ ಮಾಡೋ ಸಲುವಾಗಿ ನೋಡಿ ಮಕ್ಕಳು ಅಥವಾ ದೊಡ್ಡವರು ಕೆಲವರು ವೆಜಿಟೇಬಲ್ಸ್ ಜಾಸ್ತಿ ತಿನ್ನಲ್ಲ ಈ ರೀತಿಯಾದರೂ ಜಾಸ್ತಿ ಅಂತೇಳಿ ಹಾಕಿದ್ದೀನಿ ರೀ ಒಂದು ಐದು ಮೆಣ್ಸಿನ್ಕಾಯನ್ನು ಪೇಸ್ಟ್ ಮಾಡಿ ಇದ್ದೀನಿ ಖಾರ ನೀವು ನೋಡ್ಕೊಂಡು ಹಾಕೋರಿ ಕಡಿಮೆ ಖಾರ ತಿನ್ನೋರು ಒಂದು ಮೂರು ಮೆಣ್ಸಿನ್ಕಾಯಿ ಅಷ್ಟನ್ನೇ ಹಾಕೋದು ಒಂದು ಸ್ಪೂನ್ ಆದಷ್ಟು ಜೀರಿಗೆ ಹಾಕ್ತಾಯಿದ್ದೀನಿ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿ ಇದಕ್ಕೊಂದು ಮೂರು ಸ್ಪೂನ್ ಆದಷ್ಟು ಮೊಸರನ್ನು ಇದ್ದೀನಿ ಸಪ್ಪಗಿರೋ ಮೊಸರು ಇದು ಹಾಕೋದ್ರಿಂದ ಅಕ್ಕಿ ರೊಟ್ಟಿ ತುಂಬಾ ಸಾಫ್ಟು ಹಾಕ್ತಾವ್ರಿ ಟೇಸ್ಟು ತುಂಬಾ ಚೆನ್ನಾಗಿ ಬರ್ತದೆ ರೀ ನೋಡಿರಿ ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ ನೋಡಿ ಈರುಳ್ಳಿನೂ ಬಿಟ್ಟು ಹಾಕಿರೋದ್ರಿಂದ ಸೌತೆಕಾಯಿ ಎಲ್ಲನೂ ನೀರು ಬಿಡ್ತದೆ ಫಸ್ಟ್ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಕತ್ತದ ಈಗ ಇದಕ್ಕೆ ನೀರನ್ನು ಹಾಕಿ ಕಲಸಿ ರೆಡಿ ಮಾಡ್ಕೋತೀನಿ ರೀ ಕೆಲವರು ಇದನ್ನು ಬಿಸಿನೀರಲ್ಲಿ ಕಲಿಸ್ತಾರೆ ನಾನು ಏನಿಲ್ಲ ನಾರ್ಮಲ್ ವಾಟರ್ ತಣ್ಣೀರಲ್ಲೇ ಕಲಿಸ್ತಾ ಇದ್ದೀನಿ ನೋಡಿ ತುಂಬ ಗಟ್ಟಿನೂ ಕಲಿಸಿದ ಸಾಫ್ಟಾಗಿಯೇ ಹಿಟ್ಟನ್ನು ಕಲಿಸಿ ರೆಡಿ ಮಾಡ್ಕೋತೀನಿ ಕೆಲವರು ಅಕ್ಕಿ ಹಿಟ್ಟು ಅಂದರೆ ಜಿಗಿ ಇರಲ್ಲ ಅಂತ ಹೇಳಿ ಬಿಸಿ ನೀರನ್ನು ಹಾಕಿ ಕಲಿಸ್ಕೋತಾರೆ ನಾನೇನಿಲ್ಲ ನೋಡಿ ನಾರ್ಮಲ್ ಬಟ್ರೆ ಕಲಸಿ ತಗೋತಾ ಇದೀನಿ ನೋಡಿ ತುಂಬಾ ಗಟ್ಟಿ ಕಲಿಸ್ಬಾರ್ದು ರೀ ಅವಾಗ ರೊಟ್ಟಿನೂ ಗಟ್ಟಿಯಾಗಿಯೇ ಡ್ರಬ್ಬಿರಿಸಾಗ್ತಾವ್ರಿ ಅದು ನೋಡಿ ನಾನು ಹಿಟ್ಟನ್ನು ತೋರಿಸ್ತೀನಿ ನೋಡಿರಿ ಎಷ್ಟು ಮೆತ್ತ ಕಲಿಸ್ಕೊಂಡಿದೀನಿ ನೋಡಿ ಇಷ್ಟನ್ನೇ ಇರಲಿ ರೀ ಈಗಿದು ಕರೆಕ್ಟಾಗಿ ರೆಡಿಯಾಗಿದೆ ಹಿಟ್ಟನ್ನು ನಾನು ನಿಮಗೆ ರೊಟ್ಟಿಯನ್ನು ತಟ್ಬಿಟ್ಟು ತೋರಿಸ್ತೀನಿ ರೀ ಇದು ಚಪಾತಿ ತಗಡನ್ನು ತಗಡನ್ ರೀ ಇದ್ರ ಮೇಲೆ ಮಾಡಿ ನಾನು ಈ ಹೋಳಿಗೆ ಶೀಟನ್ನು ತೊಗೋತಾ ಇದ್ದೀನಿ ನೋಡಿ ಈ ಹೋಳಿಗೆ ಅಂತೂ ಎಲ್ಲ ಕಡೆ ಈಗ ಸೂಪರ್ ಬಜಾರ್ದಲ್ಲಿ ಎಲ್ಲ ಕಡೆ ಅವೈಲೇಬಲ್ ಇರ್ತದೆ ರೀ ಇದ್ರ ಮೇಲೆ ಎಷ್ಟು ಬೇಕಷ್ಟು ತೆಳುವಾಗಿ ತಟ್ಕೋಬೋದು ನೋಡಿ ಇದಕ್ಕೊಂದು ಸ್ವಲ್ಪ ಎಣ್ಣೆ ನೆಚ್ಕೋತೀನಿ ನೋಡಿರಿ ಈಗ ತುಂಬ ಕಡಿಮೆ ಎಣ್ಣೆಯಲ್ಲೂ ಮಾಡ್ಕೋಬೋದು ರೀ ಇದನ್ನು ನೋಡಿ ಇಷ್ಟ ಹೋಳಿಗಳನ್ನ ತೊಗೋತೀನಿ ಕೆಲವೊಬ್ರು ಅಕ್ಕಿ ರೊಟ್ಟಿ ಅಂದ್ರೆ ದಪ್ಪು ತಪ್ಪಾಗಿ ತಡ್ತಾರೆ ಈ ರೀತಿ ಶೀಟ್ ಮೇಲೆ ತಟ್ಟೋದ್ರಿಂದ ಎಷ್ಟು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬೋದು ಮತ್ತೆ ಆ ಮೊಸರು ಹಾಕಿರೋದ್ರಿಂದ ತುಂಬ ಸಾಫ್ಟಾಗಿನೇ ಬರ್ತವೆ ಅಕ್ಕಿ ರೊಟ್ಟಿ ನೀಟಾಗಿ ಈ ರೀತಿ ತಟ್ಕೋರಿ ಎಷ್ಟು ಬೇಕೋ ಅಷ್ಟು ತೆಳುವಾಗಿನೂ ತಟ್ಕೋಬೋದು ಇದನ್ನು ನೋಡಿ ಎಷ್ಟು ಚೆನ್ನಾಗೋಲ್ಲ ಈ ರೀತಿ ಎಲ್ಲ ವೆಜಿಟೇಬಲ್ಸ್ ಹಾಕಿರ ನೋಡೋಕ್ಕೂ ಕಲರ್ಫುಲ್ಲಾಗಿನೂ ಚೆನ್ನಾಗಿ ಕಾಣ್ತದ ಟೇಸ್ಟ್ನು ಚೆನ್ನಾಗಿರ್ತದೆ ಮತ್ತು ತುಂಬಾ ಹೆಲ್ದಿಯಾಗಿರ್ತದ ರೀ ಇದು ನೋಡಿ ಎಷ್ಟು ಚೆನ್ನಾಗಿ ತೆಳವಾಗಿಯೇ ತಟ್ಕೊಂಡಿದೀನಿ ರೀ ಆಲ್ರೆಡಿ ತವೆಯನ್ನು ಕೈಲಿಕ್ಕೆ ಇಟ್ಟಿದೀನಿ ರೀ ಇದನ್ನು ಬೇಯಿಸ್ ನೋಡಿ ಈ ರೀತಿ ಇದನ್ನು ಹಾಕಿಬಿಡಿದ್ರಿ ಶೀಟನ್ನೇ ನೋಡಿರಿ ಒಂದು ಸ್ವಲ್ಪ ಒಂದು ನಿಮಿಷ ಹಾಗೆ ಬಿಡದ್ರಿ ಆವಾಗ ಅದು ಬೇಯ್ದ ಮೇಲೆ ಶೀಟ ತಾನಾಗೆ ಬಿಟ್ಬಿಡ್ತದೆ ರೀ ತೆವಿನು ಚೆನ್ನಾಗಿ ರೀ ನೋಡಿ ಈ ರೀತಿ ಬೇಯ್ದ ಮೇಲೆ ಆ ಶೀಟನ್ನು ತಾನೇ ಬಿಟ್ಟು ರೀ ಅದು ಹಿಟ್ಟು ಇನ್ನೊಂದು ಸ್ವಲ್ಪ ಎಣ್ಣೆನ ಹಚ್ಕೋತಾ ಇದ್ದೀನಿ ನಾನು ನೋಡ್ರಿ ತಿರುಗಿನೂ ಬೇಯಿಸುಣ್ರಿ ನೋಡಿ ಎಷ್ಟು ತುಂಬಾ ಚೆನ್ನಾಗಿ ಬಂದವ್ರಿ ನೋಡ್ರಿ ಇದು ಬೇಯ್ದವ್ರಿ ಇನ್ನೊಂದನ್ನು ನಾನು ನಿಮ್ಗೆ ತಟ್ಟಿ ಬೇಯಿಸ್ಬಿಟ್ಟು ತೋರಿಸ್ತೀನಿ ರೀ ಇದು ನನ್ನ ಕಥಕ ಸೈಡಿಗೆ ರೀ ನೋಡಿ ಎಷ್ಟು ತೆಳುವಾಗಿಯೇ ತಟ್ಟಿನಿರಿ ನೋಡಿ ಕೆಲವರು ತುಂಬಾ ತಪ್ಪಾಗಿ ತಟ್ಟಿರ್ತಾರೆ ನೋಡಿ ಇದು ನನ್ನ ಕಥಕ ಸೈಡಿಗೆ ಇಡ್ತೀನಿ ರೀ ಇನ್ನೊಂದನ್ನು ತಟ್ಟಿ ತೋರಿಸ್ತೀನಿ ನಿಮಗೆ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ಲೈಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ ಎಷ್ಟು ಈಸಿಯಾಗಿನೂ ನೋಡಿ ಆದಷ್ಟು ಹಿಟ್ಟು ತುಂಬಾ ಗಟ್ಟಿ ಮಾಡ್ಕೋಬಾರದ್ರಿ ಈ ರೀತಿ ಏನು ಮಾಡಬೇಕು ಸ್ವಲ್ಪ ಹಿಟ್ಟನ್ನ ಸಾಫ್ಟಾಗಿಯೇ ಕಲಿಸ್ಕೋಬೇಕ್ರಿ ನೋಡಿ ತಟ್ಟಕ್ಕೂ ಈಸಿ ಎಷ್ಟು ಚೆನ್ನಾಗಿ ಎಷ್ಟು ಬೇಗನೆ ನೋಡ್ರಿ ಎಷ್ಟು ರೊಟ್ಟಿ ದೊಡ್ಡದೇ ನೋಡಿ ಈಗ ಇದನ್ನೂ ಬೇಯಿಸ್ರಿ ನೋಡಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇದು ಅಕ್ಕಿ ರೊಟ್ಟಿ ಮಾಡೋದು ಕಡಿಮೆ ರೀ ಜೋಳದ ರೊಟ್ಟಿನೇ ಜಾಸ್ತಿ ನಾವು ಮಾಡೋದು ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರ ಅವಾಗ ನಾವು ಈ ರೀತಿ ಅಕ್ಕಿ ರೊಟ್ಟಿ ರಾಗಿ ರೊಟ್ಟಿನ ಮಾಡ್ಕೋತೇವ್ರಿ ನೋಡಿ ಎರಡು ರೊಟ್ಟಿಯನ್ನ ಮಾಡಿ ತೋರಿಸಿದಿನ ನೋಡಿ ಎರಡು ರೊಟ್ಟಿನ ಮಾಡಿ ತೋರಿಸಿದೀನಿ ನೋಡಿ ನಾನು ನಿಮ್ಗೆ ಇಲ್ಲಿ ತೋರಿಸ್ತೀನಿ ನೋಡ್ರಿ ಎಷ್ಟ್ ತೆಳುವಾಗಿ ಬಂದವ ನೋಡ್ರಿ ರೊಟ್ಟಿ ತುಂಬಾನೇ ಓರ್ದ ಮಾಡ್ತಾರ ನೋಡಿ ಎಷ್ಟು ಸಾಫ್ಟ್ ಬಂದ ಈ ರೀತಿ ಮೊಸರು ಹಾಕಿಲ್ಸೋದ್ರಿಂದ ಅಕ್ಕಿ ರೊಟ್ಟಿ ಇಷ್ಟು ತುಂಬಾ ಸಾಫ್ಟ್ ಇವಾಗ ಕೆಲವರು ಇರೋ ಗಟ್ಟಿ ಬರ್ತಾವೆ ಅಥವಾ ಬಿರುಸಾಗ್ತವೆ ಅಂತ ಹೇಳಿ ಇಡೀ ದಿನ ಇಟ್ಟು ಇಷ್ಟೇ ಸಾಫ್ಟ್ ರೀ ಇವ್ನ ಕೆಲವರು ಉಪ್ಪಿನಕಾಯಿ ಜೊತೆ ತಿಂತಾರೆ ಶೇಂಗಾ ಚಟ್ನಿ ಮೊಸರು ಜೊತೆ ತಿನ್ಬೋದು ಕಾಯಿ ಚಟ್ನಿ ಜೊತೆ ತಿನ್ಬೋದು ಟೊಮೆಟೊ ಗೋಚು ಜೊತೆಯೂ ತಿಂತಾರೆ ನೋಡಿರಿ ತುಂಬಾ ಚೆನ್ನಾಗಿ ಆಗಿರುವಂಥ ಅಕ್ಕಿ ರೊಟ್ಟಿ ಬಂದವ್ರೆ ಜೋಳದ ರೊಟ್ಟಿ ಚಪಾತಿ ತಿಂದು ಬೇಜಾರಾಗಿತ್ತಂದ್ರೆ ಈ ಮಸಾಲೆ ಅಕ್ಕಿ ರೊಟ್ಟಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿರಿ ಖಂಡಿತ ಟ್ರೈ ಮಾಡಿ ನೋಡಿರಿ ನನಗೆ ಸಪೋರ್ಟ್ ಮಾಡೋಕೆ ಕನ್ನಡತಿ ಅಡುಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ